ಅಂಕೋಲಾದ ಶಿರೂರಿನ ಬಳಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಐಆರ್‌ಬಿ ಮತ್ತು ಎನ್‌ಎಚ್‌ಐ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಅಂಕೋಲಾದ ಶಿರೂರಿನ ಬಳಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ಅಲ್ಲಿನ ಸ್ಥಿತಿಗತಿಗಳನ್ನು ಪರಿಶೀಲಿಸಿದರು. ಸ್ಥಳದಲ್ಲಿದ್ದ ಐಆರ್‌ಬಿ ಮತ್ತು ಎನ್‌ಎಚ್‌ಐ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸೋನಿ ಅವರು ಈ ಅವಘಡಕ್ಕೆ ನಿಮ್ಮ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿದರು. ಈ ಹಿಂದೆಯೇ ಐಆರ್‌ಬಿಯ ಅವೈಜ್ಞಾನಿಕ ಕಾಮಗಾರಿಗಳ ಬಗ್ಗೆ ಜನರು ಆಕ್ಷೇಪ ವ್ಯಕ್ತಪಡಿಸಿದರು. ಗುಡ್ಡವನ್ನು ಅವೈಜ್ಞಾನಿಕವಾಗಿ ಕತ್ತರಿಸಿದ್ದರಿಂದ ಗುಡ್ಡ ಕುಸಿತದ ಭೀತಿ ಇರುವ ಸ್ಥಳಗಳನ್ನು ಗುರುತಿಸಿ ತಮಗೆ ನೀಡಲಾಗಿದೆ. ಜಿಲ್ಲಾಡಳಿತಕ್ಕೂ ಈ ಬಗ್ಗೆ ಮಾಹಿತಿ ನೀಡಲಾಗಿತ್ತು. ಆದರೂ ಈ ಸೂಕ್ಷ್ಮ ಪ್ರದೇಶದಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳದ ಕಾರಣ ಈ ದುರಂತ ಸಂಭವಿಸಿದೆ. ನನ್ನ ಕುಮಟಾ ಕ್ಷೇತ್ರದ ಅನೇಕ ಕಡೆಗಳಲ್ಲೂ ಗುಡ್ಡ ಕುಸಿತದ ಭೀತಿ ಇದೆ. ಆ ಭಾಗದಲ್ಲಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯ ಕರಾವಳಿಯಲ್ಲಿ ಚತುಷ್ಪಥ ಕಾಮಗಾರಿ ಪೂರ್ಣಗೊಳ್ಳದಿದ್ದರೂ ಟೋಲ್ ಸಂಗ್ರಹವಾಗುತ್ತಿದೆ. ಮೊದಲು ನಮ್ಮ ಹೊಳೆಗದ್ದೆಯಲ್ಲಿರುವ ಟೋಲನ್ನು ನಿಲ್ಲಿಸಲು ಜಿಲ್ಲಾಧಿಕಾರಿಯವರು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದಾಗುವ ಅನಾಹುತಕ್ಕೆ ನೀವೇ ಹೊಣೆಗಾರರಾಗಬೇಕಾಗುತ್ತದೆ ಎಂದು ಸೋನಿ ಎಚ್ಚರಿಸಿದರು.
ಅಲ್ಲಿವರೆಗೂ ಟೋಲ್ ಸ್ಟಾಪ್ ಮಾಡುತ್ತೆ ಫಸ್ಟ್. ಇಲ್ಲಿ ನಾವು ಹೋಗಿ ಕಲ್ಲು ಹೊಡಿತೀವಿ ಅಷ್ಟೇ. ಟೋಲ್ ಅದೇ ಜನರ ರೋಡೇ ಇಲ್ಲ, ನೀವು ಟೋಲ್ ತಗೊಂತೀರಿ. ನೀವು ಹೋದ್ರೆ ನನ್ನ ಲಾಜಿಕ್ ಪಾಯಿಂಟ್ ಕರೆಕ್ಟ್ ಇದೆ ಇಲ್ಲ? DC collect ಮಾಡ್ತಾರಾ? ಅವ್ರಿಗೆ ಕೇಳಿದ್ರೆ ನಮ್ಮ ಸಂಬಂಧ ಇಲ್ಲ, ಕಲೆಕ್ಟ್ ಮಾಡೋದು NHI is responsible for. ನಾನೇ DC ಮಾತಾಡೋದು ನಿಮ್ಮ ಪ್ರಾಬ್ಲಮ್. ಪಬ್ಲಿಕ್ ಡಿಮ್ಯಾಂಡ್ ನಿಮ್ದಿದೆ, ನಾವೇನ್ ಮಾಡ್ಬೇಕು? ನೀವು ಕೇಳ್ತಾರೆ, ನಾ ಯಾಕೆ ಕೇಳ್ಬೇಕು? ಅಡ್ಮಿನಿಸ್ಟ್ರೇಷನ್, ನಾನು ಅಡ್ಮಿನಿಸ್ಟ್ರೇಷನ್ಗೆ ಒಂದು ಪಬ್ಲಿಕ್ ಅದೊಂದು ಅಡ್ಮಿನಿಸ್ಟ್ರೇಷನ್ ಕೇಳೋ ರೈಟ್ ನಾನು ಯಾಕೆ ಕೇಳಿ? ನಾ ಕೇಳೋದಿದ್ದು ನಾ ಯಾಕೆ ಕೇಳಬೇಕು? ನಾ ಹಿಂಗೆ ಯಾಕೆ ಊಟ ಮಾಡಬೇಕು? ನಾನು ಡೈರೆಕ್ಟ್ ನಿಮ್ಮಿಬ್ಬರಿಗೆ ಹೇಳ್ತೇನೆ, ನೀವು IRB ಅವರು ಕಲೆಕ್ಟ್ ಮಾಡೋದು, ನೀವು NHI ಅವರು, ನೀವು ಸ್ಟಾಪ್ ಮಾಡದಿದ್ರೆ ಜನ ಕಲ್ಲು ಹೊಡಿತಾರ. ಇಮಿಡಿಯೇಟ್ ಸ್ಟಾಪ್ ಮಾಡಿ ಕಂಪ್ಲೇಂಟ್ ಮಾಡ್ತೀನಿ. ಹೈವೇ ದುರಂತ ನಾನು ಯಾವ ಸಂದರ್ಭದಲ್ಲೂ ಇಲ್ಲಿ ನ್ಯಾಚುರಲ್ ಡಿಸಾಸ್ಟರ್ ಅಂತ ಹೇಳೋದಕ್ಕೆ ತಯಾರಿಲ್ಲ. ಇದೆಲ್ಲ ಕ್ರಿಯೇಟೆಡ್ ಡಿಸಾಸ್ಟರ್, ಪ್ರಾಕ್ಸಿ ಡಿಸಾಸ್ಟರ್. ಇದು IRB ಅವರು ಮತ್ತು NHI ಅವರ ವ್ಯವಸ್ಥಿತ ಡಿಸಾಸ್ಟರ್ ಇದು ಬಿಟ್ಟರೆ ಮತ್ತೇನಲ್ಲ. ಎಷ್ಟು ಅವೈಜ್ಞಾನಿಕ ಅಂದರೆ, ಎಷ್ಟು ಅನ್ಸೈಂಟಿಫಿಕ್ ಅಂದರೆ, ಇಲ್ಲಿ ಗುಡ್ಡ ನೋಡ್ರೆ ಗೊತ್ತಾಗ್ತದೆ. ಗುಡ್ಡ ಎಷ್ಟು ಸ್ಟ್ರೇಟ್ ಆ್ಯಂಗಲ್ ಅಲ್ಲಿ ಕಟ್ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಮಣ್ಣಿನ ಕ್ಯಾರೆಕ್ಟರ್ ಏನು ಅಂದ್ರೆ 20-25 ಫೂಟ್ ಆದ ಕೂಡಲೇ ಅಲ್ಲಿ ಲೂಸ್ ಸಾಯಿಲ್, ಶೇಡಿ ಮಣ್ಣು ಅಂತೀವಿ ನಾವು ಈ ಕಡೆ, ಮತ್ತು ಹಾರ್ಡ್ ಸಾಯಿಲು, ಲೂಸ್ ಸಾಯಿಲ್ ಈ ಟೈಪ್ ಇರ್ತದೆ. ಅದನ್ನ ಇವರು ಬ್ಲಾಸ್ಟ್ ಮಾಡಿ ತೆಗೆಯೋ ಮುಖಾಂತರ ಎಲ್ಲ ಕಡೆ ಲೂಸ್ ಮಾಡಿ ಇವರು ಅವಾಂತರ ಮಾಡಿಟ್ಟವ್ರು ಇವರು. ನನ್ನ ಒಂದೇ ಒಂದು ಬೇಡಿಕೆ, ಫಸ್ಟ್ ಟೋಲ್ ಸ್ಟಾಪ್ ಮಾಡಿ. ನಾನೆಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹೇಳೋದಕ್ಕೆ ಬಯಸ್ತೀನಿ, JDS ಪಕ್ಷದವರಾಗಿ ಟೋಲ್ ಸ್ಟಾಪ್ ಮಾಡಿ. ಟೋಲ್ ಸ್ಟಾಪ್ ಮಾಡಿದ್ಮೇಲೆ ಇವರೆಲ್ಲ ಕರೆಕ್ಟಾಗಿ ಕೆಲಸ ಮಾಡಿದ್ಮೇಲೆ ಟೋಲ್ ಸ್ಟಾಪ್ ಮಾಡಿ. ಮತ್ತೆ ಈ ನೆರೆಹಾವಳಿ ಇವೆಲ್ಲ ನಾವು ಜನಸಾಮಾನ್ಯ ಈ ಭಾಗದವ್ರಿಗೆ ಗೊತ್ತಿದೆ, ಹೊಳೆ ಪಕ್ಕದಲ್ಲಿರೋರ್ಗೆ ಎಲ್ಲರಿಗೂ ಅದು ಐಡಿಯಾ ಇದೆ. ನೀರು ಹೆಚ್ಚು ಬಂದ್ರೆ ಸ್ವಲ್ಪ ಗುಡ್ಡದ ಮೇಲೆ ಹೋಗ್ತಾರೆ, ಆಮೇಲೆ ಬಂದು ಸೇರ್ಕೊಂತಾರೆ. ಇದು ಹಂಗಲ್ಲ, ಇದು ವ್ಯವಸ್ಥಿತವಾಗಿ ಮಾಡಿದಂಥ ದುರಂತ ಇದು. ತಕ್ಷಣ ಟೋಲ್ ಸ್ಟಾಪ್ ಮಾಡಬೇಕು ಮತ್ತು ಅವ್ರಿಗೆ ಏನು ಕಂಪನ್ಸೇಷನ್ ಕೊಡಬೇಕು ತಕ್ಷಣ ಕೊಡಬೇಕು. ಎಲ್ಲರೂ ಕಾಂಟ್ರಾಕ್ಟರ್ ಮತ್ತು NHAI ಮತ್ತು ಸ್ಟೇಟ್ ಗೌರ್ಮೆಂಟ್ ಇವೆಲ್ಲರೂ ಅವ್ರು ಕಂಪನ್ಸೇಟ್ ಮಾಡಬೇಕು. ನಿಮ್ಗಳ ತಪ್ಪಿಂದ ಇದಾಗಿದೆ, ನೀವು ಕಂಪನ್ಸೇಟ್ ಮಾಡಬೇಕು ಅಂತ ನಾನು ಜೆಡಿಎಸ್ ಪಕ್ಷದ ಪರವಾಗಿ ಹೇಳ್ತೀನಿ.
ಗುಡ್ಡ ಕುಸಿತದ ಅವಘಡದಲ್ಲಿ ಸಣ್ಣಪುಟ್ಟ ಗಾಯಗಳಾಗಿ ಪ್ರಾಣಾಪಾಯದಿಂದ ಪಾರಾದ ಸಂತ್ರಸ್ತರನ್ನ ಕುಮಟಾ ತಾಲೂಕು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದ ಸೂರಜ್ ಸೋನಿ ಅವರು ಅಗತ್ಯ ವಸ್ತುಗಳನ್ನು ವಿತರಿಸಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಕುಮಟಾ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಜೆಡಿಎಸ್ ಕಾರ್ಯಕರ್ತರು ಮತ್ತು ಸೋನಿ ಗೆಳೆಯರ ಬಳಗದವರು ಇದ್ದರು. Canara Plus News, Kumta.